Honnavara ಪಟ್ಟಣದ ಶ್ರೀ ಶಾರದಾಂಬಾ ದೇವಿ ಹಾಗೂ ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನದ ನವೀಕೃತ ಶಿಲಾ ಮಂದಿರದ ಲೋಕಾರ್ಪಣೆ, ಶ್ರೀ ಶಾರದಾಂಬಾ ದೇವಿ ಹಾಗೂ ಶ್ರೀ ಚಂದ್ರಮೌಳೀಶ್ವರ ಹಾಗೂ ಶ್ರೀ ಶಂಕರಾಚಾರ್ಯರ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಎಪ್ರಿಲ್ ಹದಿನಾರು, ಹದಿನೇಳು, ಹದಿನೆಂಟರಂದು ನಡೆಯಲಿದೆ ಎಂದು ಶ್ರೀ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಸುಬ್ರಾಯ್ ಮೇಸ್ತಾ ತಿಳಿಸಿದರು. ಶ್ರೀ ಶಾರದಾಂಬಾ ದೇವಸ್ಥಾನದ ಸಭಾಭವನದಲ್ಲಿ ಗುರುವಾರ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಸುಬ್ರಾಯ್ ಮೇಸ್ತಾ ಅವರು, ಎಪ್ರಿಲ್ ಹದಿನೆಂಟರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಿಥುನ ಲಗ್ನ ಶುಭ ಮುಹೂರ್ತದಲ್ಲಿ ಶೃಂಗೇರಿಯ ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಸ್ವಾಮೀಜಿಯವರು ಪ್ರತಿಷ್ಠಾಪನೆ ನೆರವೇರಿಸಲಿದ್ದಾರೆ. ನವೀಕೃತ ಶಿಲಾಮಯ ಗರ್ಭಗುಡಿಯಲ್ಲಿ ಶ್ರೀ ಶಾರದಾಂಬಾ ದೇವಿ, ಶ್ರೀ ಚಂದ್ರಮೌಳೀಶ್ವರ, ಶ್ರೀ ಶಂಕರಾಚಾರ್ಯ ಪುನಃ ಪ್ರತಿಷ್ಠಾ ಕುಂಭಾಭಿಷೇಕ, ಶಿಖರ ಕಲಶಾಭಿಷೇಕ, ಅರ್ಚನೆ, ಮಹಾಮಂಗಳಾರತಿ ನಡೆಯಲಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಎಪ್ರಿಲ್ ಹದಿನಾರು ಮತ್ತು ಹದಿನೇಳರಂದು ವೈದಿಕ ಕಾರ್ಯಕ್ರಮಗಳು, ಅನ್ನ ಸಂತರ್ಪಣೆ ನಡೆಯಲಿದೆ. ಎಪ್ರಿಲ್ ಹದಿನೇಳರಂದು ಸಂಜೆ ಆರು ಗಂಟೆಗೆ ಶ್ರೀಗಳು ಆಗಮಿಸುವರು. ಭವ್ಯ ಮೆರವಣಿಗೆಯಲ್ಲಿ ಕರೆತಂದು ನಂತರ ಜಗದ್ಗುರು ನಮನ, ಶ್ರೀಗಳಿಂದ ಆಶೀರ್ವಚನ, ರಾತ್ರಿ ಎಂಟು ಮೂವತ್ತಕ್ಕೆ ಶ್ರೀ ಚಂದ್ರಮೌಳೀಶ್ವರ ಪೂಜೆ ನಡೆಯಲಿದೆ. ಎಪ್ರಿಲ್ ಹದಿನೇಳರಂದು ರಾತ್ರಿ ಒಂಬತ್ತು ಗಂಟೆಗೆ ಯಕ್ಷಗಾನ ಪ್ರದರ್ಶನ, ಎಪ್ರಿಲ್ ಹದಿನೆಂಟರಂದು ರಾತ್ರಿ ಎಂಟು ಮೂವತ್ತು ಗಂಟೆಗೆ ಸಾಂಸ್ಕೃತಿಕ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.
ಶ್ರೀ ಶಾರದಾಂಬಾ ದೇವಿ ಹಾಗೂ ಚಂದ್ರಮೌಳೀಶ್ವರ ದೇವರ ಪುನಃ ಪ್ರತಿಷ್ಠಾಪನೆ.
ಪ್ರತಿಷ್ಠಾಪನೆ. ಈ ಸಂದರ್ಭದಲ್ಲಿ ಶ್ರೀ ಶಾರದಾಂಬ ದೇವಿಯ ಭವ್ಯ ನವೀಕೃತ ಮೂರ್ತಿಯ ಪುನರ್ ಪ್ರತಿಷ್ಠೆ, ಚಂದ್ರಮೌಳೀಶ್ವರ ದೇವರ ಪುನರ್ ಪ್ರತಿಷ್ಠೆ, ಅದೇ ರೀತಿಯಾಗಿ ನೂತನ ನೂತನವಾಗಿ ಶ್ರೀ ಶಂಕರಾಚಾರ್ಯರ ಮೂರ್ತಿ ಪ್ರತಿಷ್ಠೆ, ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ದಿನಾಂಕ ಹದಿನಾರು, ಹದಿನೇಳು, ಹದಿನೆಂಟರಂದು ಶ್ರೀ ಶೃಂಗೇರಿಯ ಜಗದ್ಗುರುಗಳಾದಂಥ ಶ್ರೀ ಶ್ರೀ ವಿಧುಶೇಖರ್ ಮಹಾಸನ್ನಿಧಾನಂರವರ ಅಮೃತ ಹಸ್ತದಿಂದ ನಡೆಯಲಿದೆ. ಈ ಒಂದು ಶ್ರೀ ಶಾರದಾಂಬ ದೇವಿ ಹಾಗೂ ಚಂದ್ರಮೌಳೀಶ್ವರ ದೇವಸ್ಥಾನ ಕರ್ನಾಟಕ ಕರಾವಳಿಯ ಉತ್ತರ ಕನ್ನಡ ಜಿಲ್ಲೆಯ honnavara ತಾಲೂಕಿನ ಹೃದಯ ಭಾಗದಲ್ಲಿ ಸುಮಾರು ನೂರ ನಲವತ್ತು ವರ್ಷಗಳ ಹಿಂದೆ, ಅಂದರೆ ಸಾವಿರದ ಎಂಟುನೂರ ಎಂಬತ್ತ್ಮೂರರಲ್ಲಿ ನಮ್ಮ ಹಿರಿಯರಿಂದ ಸ್ಥಾಪನೆಗೊಂಡಿರ್ತದೆ. ತದನಂತರದಲ್ಲಿ ಶೃಂಗೇರಿ ಗುರುಗಳಿಂದ ಇದು ಪುನಃ ಪ್ರತಿಷ್ಠಾಪನೆಗೊಂಡಿರುವ ದಾಖಲೆಗಳಿವೆ. ಈ ಸನ್ನಿಧಾನ ಅತ್ಯಂತ ಪುರಾತನವಾಗಿದ್ದು ಶಕ್ತಿ ಸ್ಥಳವು ಜಾಗೃತ ಸ್ಥಳವೂ ಆಗಿದೆ. ಈ ಶಾರದಾಂಬ ದೇವಿ ಸನ್ನಿಧಾನದಲ್ಲಿ ವಿಶೇಷವಾಗಿ ಮಕ್ಕಳ ಅಕ್ಷರಾಭ್ಯಾಸ ಸೇವೆ ಸತತವಾಗಿ ನಡೆದುಕೊಂಡು ಬಂದಿರುತ್ತದೆ. ಅಲ್ಲದೆ ಈ ಶಾರದಾಂಬ ದೇವಿ ಸನ್ನಿಧಾನದಲ್ಲಿ ದೇವಿಗೆ ಇಷ್ಟವಾದ ಹಾಲು ಪಾಯಸ ಸೇವೆಯನ್ನ ನೀಡಿದಲ್ಲಿ ಭಕ್ತ ಭಕ್ತಾದಿಗಳ ಅಭಿಷ್ಟಗಳು ನೆರವೇರ್ತವೆ ಎಂಬ ಪ್ರತೀತಿ ಇದೆ. ಅದೇ ರೀತಿಯಾಗಿ ಶ್ರೀ ಚಂದ್ರಮೌಳೀಶ್ವರನ ಸನ್ನಿಧಾನ ಇದು ಈ ಸನ್ನಿಧಾನದಲ್ಲಿ ಅತ್ಯಂತ ಪುರಾತನ ಕಾಲದಲ್ಲಿ ಇತ್ತು ಹೇಳುವುದು ತಾಂಬೂಲ ಪ್ರಶ್ನೆಯಲ್ಲಿ ನಮಗೆ ತಿಳಿಸಿದಂತೆ ಇಲ್ಲಿ ಈಶ್ವರನ ಸನ್ನಿಧಾನ ಇದ್ದು ಯಜ್ಞ ಯಾಗಾದಿಗಳು ನಡೆಯುತ್ತಿದ್ದಂಥ ಪುಣ್ಯಭೂಮಿಯಾಗಿತ್ತು ಎಂಬ ಒಂದು ಪ್ರತೀತಿ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಸುಮಾರು ನಲವತ್ತೈದು ವರ್ಷಕ್ಕೂ ಹೆಚ್ಚು ಕಾಲ ಬಾವಿಯ ನೀರಿನಲ್ಲಿದ್ದಂಥ ಈಶ್ವರ ಲಿಂಗವನ್ನ ಚಂದ್ರಮೌಳೇಶ್ವರ ನಾಮದಿಂದ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಸನ್ನಿಧಾನದಲ್ಲೂ ಸಹಿತ ಪ್ರತಿ ತಿಂಗಳು ಪ್ರದೋಷ ಪೂಜೆ ವಿಶೇಷವಾಗಿ ನಡೆಯುತ್ತಿರುವಂಥ ಕಾರ್ಯಕ್ರಮ. ಹಾಗೆ ಈ ಸನ್ನಿಧಾನದಲ್ಲಿ ತುಲಾಭಾರ ಸೇವೆ ಹೇಳಿಕೊಂಡಲ್ಲಿ ಮಂಗಲ ಕಾರ್ಯಗಳು, ಶುಭ ಕಾರ್ಯಗಳು ಅತಿ ಶೀಘ್ರವಾಗಿ ನೆರವೇರ್ತವೆ ಹೇಳುವಂಥ ಒಂದು ಪ್ರತೀತಿ ಇದೆ.
ಹದಿನೆಂಟುನೂರ ಎಂಬತ್ಮೂರರಲ್ಲಿ ಚಾರೋಡಿ ಮೇಸ್ತ ಸಮಾಜದ ಪೂರ್ವಿಕರಿಂದ ಶ್ರೀ ಶಾರದಾಂಬಾ ದೇವಸ್ಥಾನ ಸ್ಥಾಪನೆಗೊಂಡಿತು. ಶೃಂಗೇರಿ ಗುರುಗಳು ಪ್ರತಿಷ್ಠಾಪನೆ ನೆರವೇರಿಸಿದ್ದರು. ಇದು ಶಕ್ತಿ ಜಾಗೃತ ಸ್ಥಳ ಎಂದು ಹಲವಾರು ಭಕ್ತರಿಗೆ ನಿದರ್ಶನವಾಗಿದೆ. ಇಲ್ಲಿ ಮಕ್ಕಳ ಅಕ್ಷರಾಭ್ಯಾಸಕ್ಕಾಗಿ ಸೇವೆ ಸಲ್ಲಿಸುತ್ತಾರೆ. ಶ್ರೀದೇವಿಗೆ ಹಾಲು ಪಾಯಸ ನೈವೇದ್ಯ ಅರ್ಪಿಸಿದರೆ ಭಕ್ತರ ಅಭಿಷ್ಟಗಳು ನೆರವೇರುತ್ತವೆ ಎಂದು ಹಲವು ನಿದರ್ಶನಗಳಿವೆ. ಇಲ್ಲಿ ಶ್ರೀದೇವಿಯ ಸಾನ್ನಿಧ್ಯದ ಜೊತೆಗೆ ಈಶ್ವರನ ಸಾನ್ನಿಧ್ಯವಿದ್ದು ಯಜ್ಞ ಯಾಗಾದಿಗಳು ನಡೆದಿರುವುದು ತಾಂಬೂಲ ಪ್ರಶ್ನೆಯಲ್ಲಿ ತಿಳಿದು ಬಂದಿದೆ. ನಲವತ್ತೈದು ವರ್ಷಗಳಿಗಿಂತ ಹೆಚ್ಚು ಕಾಲ ಬಾವಿಯಲ್ಲಿದ್ದ ಈಶ್ವರಲಿಂಗ ಚಂದ್ರಮೌಳೀಶ್ವರ ಎಂಬ ನಾಮದಿಂದ ಪ್ರತಿಷ್ಠಾಪನೆಗೊಂಡಿದೆ. ದೇವಸ್ಥಾನವು ಚಾರೋಡಿ ಮೇಸ್ತ ಸಮಾಜ ಹಾಗೂ ಇತರ ಸಮಾಜದವರ ದೇಣಿಗೆಯೊಂದಿಗೆ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನವೀಕರಿಸಲಾಗಿದೆ ಎಂದು ತಿಳಿಸಿದರು.
ಅತಿ ಶೀಘ್ರವಾಗಿ ನೆರವೇರ್ತವೆ ಹೇಳುವಂಥ ಒಂದು ಪ್ರತೀತಿ ಇದೆ. ಈ ಎರಡು ಸನ್ನಿಧಾನಗಳು ಅತ್ಯಂತ ಹಳೆಯದಾಗಿರುವುದರಿಂದ ಜೀರ್ಣೋದ್ಧಾರವನ್ನು ಮಾಡಬೇಕು ಹೇಳುವಂಥ ಒಂದು ಸಂಕಲ್ಪದೊಂದಿಗೆ ನಮ್ಮ ಇಡೀ ಸಮಾಜದ ಸಮಸ್ತ ಬಾಂಧವರು, ಎಲ್ಲ ಈ ಊರಿನ ಎಲ್ಲ ಸಮಾಜದ ಭಕ್ತಾದಿಗಳು ಹಾಗೂ ಶ್ರೀ ಶೃಂಗೇರಿಯ ಜಗದ್ಗುರುಗಳ ಒಂದು ಮಾರ್ಗದರ್ಶನದಂತೆ ಹಾಗೂ ದೇವನುಡಿಯಂತೆ ಈ ಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಹೇಳುವಂಥ ಉದ್ದೇಶದಿಂದ ಶ್ರೀ ಶೃಂಗೇರಿಯ ಜಗದ್ಗುರುಗಳ ಮಾರ್ಗದರ್ಶನದಂತೆ ಪ್ರಥಮವಾಗಿ ಕಲಾ ಸಂಕೋಚನವನ್ನು ನೆರವೇರಿಸಿದ್ದೇವೆ. ತದನಂತರದಲ್ಲಿ ಜೀರ್ಣೋದ್ಧಾರ ಕಾರ್ಯವನ್ನು ನಡೆಸಿ ಶ್ರೀ ಮುನಿಯಂಗಳ್ ಪ್ರಖ್ಯಾತ ವಾಸ್ತುತಜ್ಞರಾದಂಥ ಕುಕ್ಕೆ ಸುಬ್ರಹ್ಮಣ್ಯದ ಪ್ರಸಾದ್ ಮುನಿಯಂಗಳರವರ ನೀಲನಕ್ಷೆಯಂತೆ ಈ ದೇವಸ್ಥಾನದ ಒಂದು ಕಟ್ಟಡ ನಿರ್ಮಾಣವನ್ನು ಮಾಡಿ ಈಗ ಇದನ್ನು ಸಂಪೂರ್ಣವಾಗಿ ಶಿಲಾಮಯ ದೇವಸ್ಥಾನವನ್ನಾಗಿ ರಚನೆ ಮಾಡಿದ್ದೇವೆ. ಈ ಒಂದು ದೇವಸ್ಥಾನ ಕಟ್ಟಡಕ್ಕೆ ನಮ್ಮ ಸಮಾಜದ ಅನೇಕ ಎಲ್ಲ ಭಕ್ತಾದಿಗಳು ಹಾಗೂ ಇತರೆ ಸಮಾಜದ ಎಲ್ಲ ಗಣ್ಯರು ನೀಡಿದಂಥ ದೇಣಿಗೆಯಿಂದ ಈ ಒಂದು ಶಿಲಾಮಯ ದೇವಸ್ಥಾನ ನಿರ್ಮಾಣ ಮಾಡಿದ್ದೇವೆ. ಈ ಒಂದು ನಿರ್ಮಾಣದಲ್ಲಿ ಅನೇಕ ಭಕ್ತಾದಿಗಳ ಶ್ರಮ ಹಾಗೂ ನಮ್ಮ ಸಮಾಜದ ಯುವಕರ ಶ್ರಮ ಹಾಗೂ ಎಲ್ಲರ ಒಂದು ಶ್ರಮದಿಂದಾಗಿ ಈ ಒಂದು ದೇವಸ್ಥಾನದ ಒಂದು ನಿರ್ಮಾಣ ಆಗಿ ಇದೇ ತಿಂಗಳು ಹದಿನಾರು, ಹದಿನೇಳು, ಹದಿನೆಂಟರಂದು ಶೃಂಗೇರಿಯ ಶ್ರೀ ಜಗದ್ಗುರುಗಳಾದಂಥ ಶ್ರೀ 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 ವಿಧುಶೇಖರ ಮಹಾಸ್ವಾಮಿಗಳಿಂದ ಇದರ ಪ್ರತಿಷ್ಠಾಪನೆ ಆಗಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಭಕ್ತಾದಿಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ದೇವರ ಕೃಪೆಗೆ ಪಾತ್ರರಾಗಬೇಕು ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ವಿದ್ವಾಂಸ ಪತಂಜಲಿ ವೀಣಾಕರ್ ಮಾತನಾಡಿ, ಶೃಂಗೇರಿಯಲ್ಲಿರುವಂತೆ ಶ್ರೀ ಶಾರದಾಂಬಾ ಚಂದ್ರಮೌಳೀಶ್ವರ ದೇವರನ್ನು ಶೃಂಗೇರಿ ಗುರುಗಳು ಇಲ್ಲಿ ಅನುಗ್ರಹಿಸಿದ್ದಾರೆ. ಶ್ರೀ ಶಂಕರ ಭಗವತ್ಪದರ ಮೂರ್ತಿಯನ್ನು ಶ್ರೀಮಠದಿಂದಲೇ ಕೊಟ್ಟಿದ್ದಾರೆ ಎಂದು ದೇವಿ ವಿಗ್ರಹದ ವಿಶೇಷತೆ ವಿವರಿಸಿದರು.
ಮಹಾಸಂಸ್ಥಾನದ ಏನು ಆರಾಧ್ಯ ದೇವತೆಗಳಿವೆಯೋ ಶಾರದಾಂಬ ಮತ್ತು ಚಂದ್ರಮೌಳೀಶ್ವರ, ಅವೆರಡೂಕನ್ನು ಕೂಡ ಮಹಾಸ್ವಾಮಿಗಳು ನಮ್ಮ ಹೊನ್ನಾವರದ ಜನತೆಗಾಗಿ ಇಲ್ಲಿ ಪ್ರತಿಷ್ಠಾಪಿಸಿ ಅನುಗ್ರಹಿಸಿದ್ದಾರೆ. ಸಾಮಾನ್ಯವಾಗಿ ಈ ಶೃಂಗೇರಿ ಸಂಸ್ಥಾನ ಒಂದು ಊರಿಗೆ ಬರಬೇಕು ಅಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಒಮ್ಮೊಮ್ಮೆ ಸಾಮಾನ್ಯ ಬರ್ತಿರ್ತಾರೆ. ನಮ್ಮ ಭಾಗದ್ದು, ಅದರಲ್ಲೂ ಮುಖ್ಯವಾಗಿ ಹೊನ್ನಾವರ ಪರಿಸರದ ಬಹಳ ದೊಡ್ಡದಾಗಿರುವಂತಹ ಒಂದು ಸೌಭಾಗ್ಯ ಏನು ಮತ್ತು ಗುರುಗಳ ಮಹಾಕಾರುಣ್ಯ ಏನು ಅಂತಂದ್ರೆ, ಪ್ರತಿ ವರ್ಷವೂ ಕೂಡ ಸಾಮಾನ್ಯವಾಗಿ ಪ್ರತಿ ವರ್ಷ ವರ್ಷವೂ ಕೂಡ ಮಹಾಸ್ವಾಮಿಗಳು ಇಲ್ಲಿ ಚಿತ್ತೈಸ್ತಾ ಇದ್ದಾರೆ ಮತ್ತು ನಮ್ಮ ಮೇಲೆ ಮಹದ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅದೇ ರೀತಿಯಾಗಿ ಶ್ರೀಮಠದ ಆರಾಧ್ಯ ದೇವತೆಯೇ ಆಗಿರುವಂತಹ ಚಂದ್ರಮೌಳೀಶ್ವರ ಮತ್ತು ಶಾರದಾಂಬಾ ವಿಗ್ರಹಗಳನ್ನ ಮತ್ತು ಶಂಕರ ಭಗವತ್ಪಾದರ ವಿಗ್ರಹ ಇಷ್ಟು ದಿನ ಇಲ್ಲಿ ಇರಲಿಲ್ಲ, ಅದನ್ನು ಕೂಡ ಸ್ವತಃ ಶ್ರೀ ಸಂಸ್ಥಾನದಿಂದಲೇ ಅನುಗ್ರಹಿಸಿ ಮೂರ್ತಿಯನ್ನ ಸಂಸ್ಥಾನದವರೇ ನಮಗೆ ಕೊಡ್ತಾ ಇದ್ದಾರೆ. ಅದನ್ನು ಅನುಗ್ರಹಿಸಿ ಸ್ವತಃ ಇಲ್ಲಿ ಬಂದು ಅದರ ಪ್ರತಿಷ್ಠಾ ಕುಂಭಾಭಿಷೇಕವನ್ನ ಮಾಡುವಂಥವರಿದ್ದಾರೆ. ಇಷ್ಟು ದಿನದ ತನಕನೂ ಕೂಡ ನಮ್ಮ ಶಾರದಾಂಬ ವಿಗ್ರಹ ಏನಿತ್ತೋ ಅದು ನಿಂತಂತಹದ್ದಾಗಿತ್ತು. ಆದರೆ ಶೃಂಗೇರಿಯಲ್ಲಿರುವಂತಹದ್ದು ಶಾರದಾಂಬ ಕುಳಿತಂತಹ ವಿಗ್ರಹ ಆಗಿತ್ತು. ಈಗ ನಾವು ಮಾಡ್ತಾ ಇರುವಂತಹ, ಪ್ರತಿಷ್ಠೆ ಮಾಡ್ತಾ ಇರುವಂತಹದ್ದು ಮಹಾಸ್ವಾಮಿಗಳು ಅನುಗ್ರಹಿಸಿದೆ, ಯಾವ ರೀತಿಯಾಗಿ ಇರಬೇಕು ಅನ್ನುವಂಥದ್ದನ್ನು ಅನುಗ್ರಹಿಸಿದ್ದಾರೋ ಅದು ಕುಳಿತಂತಹದ್ದು. ಅಂದ್ರೆ ಶೃಂಗೇರಿಯಲ್ಲಿ ಯಾವ ರೀತಿಯಾಗಿರುವಂತಹ ವಿಗ್ರಹ ಇದೆಯೋ ಅದರ ಸಾಕ್ಷಾತ್ ಪ್ರತಿರೂಪವಾಗಿರುವಂತಹ ವಿಗ್ರಹ ಇಲ್ಲಿ ಹದಿನೆಂಟನೇ ತಾರೀಕಿನಂದು ಇಲ್ಲಿ ಪ್ರತಿಷ್ಠೆ ಆಗ್ತಾ ಇದೆ. ಹೀಗಾಗಿ ಬಹಳಷ್ಟು ಜನರಿಗೆ ಶೃಂಗೇರಿಗೆ ಹೋಗಿ ಶಾರದಾಂಬೆ ಅನುಗ್ರಹವನ್ನು ಪಡೆಯಲಿಕ್ಕಾಗದೇ ಇರುವಂಥವ್ರು ಸ್ವತಃ ಇಲ್ಲಿ ಬಂದು ಅದನ್ನು ಅನುಗ್ರಹವನ್ನು ಪಡೆಯುವಂತಹ ಮಹದವಕಾಶ ಈಗ ಅಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿರುವಂತಹ ವಿಗ್ರಹ ಇಲ್ಲೂ ಇರುವುದರಿಂದ ಮತ್ತು ಶಂಕರ ಭಗವತ್ಪಾದರ ಪರಂಪರೆಯಲ್ಲೇ ಇರುವಂತಹ ವಿಧುಶೇಖರ ಭಾರತಿ ಮಹಾ ಸನ್ನಿಧಾನಗಳವರು ಇಲ್ಲಿ ಬಂದು ಅದನ್ನು ಪ್ರತಿಷ್ಠೆ ಮಾಡ್ತಾ ಇರುವುದರಿಂದ ಬಹಳಷ್ಟು ದಿನದಿಂದ, ಬಹಳ ಶತಮಾನಗಳಿಂದ ಇಲ್ಲಿ ಬಂದು ಶಾರದಾಂಬೆಯ ಸೇವೆಯನ್ನು ಯಾರು ಮಾಡಿದರೋ ಅವರಿಗೆಲ್ಲರಿಗೂ ಕೂಡ ಅವರ ಮನೋಭೀಷ್ಟವು ಪೂರ್ತಿಯಾಗಿರುವಂತಹದ್ದು ಅದು ಅನುಭವಗಮ್ಯವಾಗಿರುವಂತಹ ವಿಷಯ ಆಗಿದೆ. ಈಗ ಆ ಕಲೆ ಇನ್ನೂ ಹೆಚ್ಚಿಗೆ ಆಗ್ತದೆ ಮತ್ತು ಭಕ್ತರ ಮನೋಭೀಷ್ಟ ಹೆಚ್ಚಿಗೆ ಆಗಲಿಕ್ಕೆ ಇಲ್ಲಿ ವಿಶೇಷವಾಗಿರುವಂತಹ ಒಂದು ದೇವಿಯ ಸಾನ್ನಿಧ್ಯ ಪ್ರಾಪ್ತ ಆಗ್ತದೆ ಅನ್ನುವಂಥದ್ದು ನಾನು ವಿಶೇಷವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಂದರ್ಭದಲ್ಲಿ ಟ್ರಸ್ಟಿಗಳಾದ ಲಕ್ಷ್ಮಣ ಜಾಯ ಮೇಸ್ತಾ, ಉಪಾಧ್ಯಕ್ಷ ಪ್ರದೀಪ್ ಮೇಸ್ತಾ, ಕಟ್ಟಡ ಜೀರ್ಣೋದ್ಧಾರ ಸಮಿತಿ ಉಪಾಧ್ಯಕ್ಷ ನಾಗೇಶ್ ಮೇಸ್ತಾ, ಯೋಗೇಶ್ ಮೇಸ್ತಾ, ಪರಮೇಶ್ವರ್ ಮೇಸ್ತಾ, ಯಶವಂತ್ ಮೇಸ್ತಾ, ನಾಗರಾಜ್ ಮೇಸ್ತಾ, ತುಳಸಿದಾಸ್ ಮೇಸ್ತಾ, ಪಾಂಡುರಂಗ್ ಮೇಸ್ತಾ ಹಾಗೂ ಕಮಿಟಿಗಳ ಪದಾಧಿಕಾರಿಗಳು, ಸರ್ವ ಸದಸ್ಯರು ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್ ಜೊತೆಗೆ ವಿಶ್ವ, Nudisiri news desk, Honnavara.